ದೇಶದ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ನಿಧನದ ಹಿನ್ನೆಲೆಯಲ್ಲಿ ದೇಶಾದ್ಯಂತ 7 ದಿನಗಳ ಶೋಕಾಚರಣೆಯನ್ನು ಆಚರಣೆ ಮಾಡಲು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಈ ಆದೇಶದಿಂದ ದಿನವಿಡೀ ಸರ್ಕಾರಿ ಕಚೇರಿಗಳ ಮೇಲೆ ರಾಷ್ಟ್ರಧ್ವಜ ಹಾರಿಸುತ್ತಿದ್ದರೆ ಆ ಕಚೇರಿಗಳು ಶೋಕಾಚರಣೆಯ ನಿಮಿತ್ತ ಅರ್ಧ ಧ್ವಜ ಹಾರಿಸಬೇಕು ಎಂಬುದು ಶೋಕಾಚರಣೆಯ ನಿಯಮ ಆಗಿದೆ. ಇದರನ್ವಯ ಮಾಜಿ ಪ್ರಧಾನಿ ನಿಧನದಿಂದ ದೇಶದ ವಿವಿಧ ಕ್ಷೇತ್ರಗಳಲ್ಲಿನ ಸಾಧಕರು ತನ್ಮೂಲಕ ವಿವಿಧ ಶೋಕಾಚರಣೆ ಮಾಡಿದ್ದಾರೆ. ಆದರೆ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಅಡವಿ ಸೋಮನಾಳ ಗ್ರಾಮ ಪಂಚಾಯಿತಿಯಲ್ಲಿ ಶೋಕಾಚರಣೆಯ ಭಾಗವಾಗಿ ರವಿವಾರ ರಾಷ್ಟ್ರಧ್ವಜವನ್ನು ಅರ್ಧ ಹಾರಿಸಬೇಕಿತ್ತು. ಆದರೆ ಶೋಕಾಚರಣೆಯ ಮೂರನೇ ದಿನವಾದ ರವಿವಾರದಂದು ಪೂರ್ಣ ಧ್ವಜ ಹಾರಿಸುವ ಮೂಲಕ ಮಾಜಿ ಪ್ರಧಾನಿಗಳಿಗೆ ಅವಮಾನ ಮಾಡಿದಾರಾ ಎನ್ನುವ ಮಾತುಗಳು ಸ್ಥಳೀಯ ನಾಗರಿಕರಲ್ಲಿ ಮೂಡತೊಡಗಿವೆ. ಶೋಕಾಚರಣೆ ಮಾಡಬೇಕು ಎನ್ನುವ ಮಾಹಿತಿಯಾದರೂ ಈ ಪಂಚಾಯತ್ ಆಡಳಿತ ಮಂಡಳಿಗೆ ಇದೆಯೋ ಇಲ್ಲವೋ ಎಂಬುದು ಸದ್ಯದ ಪ್ರಶ್ನೆ. ಯಾಕೆಂದರೆ ಶೋಕಾಚರಣೆಯ ದಿನದಂದು ಪೂರ್ಣ ಪ್ರಮಾಣದ ರಾಷ್ಟ್ರಧ್ವಜ ಹಾರಿಸಿದ ಸಿಬ್ಬಂದಿಗಳ ವರ್ತನೆಯ ಕಂಡು ಜನಸಾಮಾನ್ಯರು ಆಕ್ರೋಶ ವ್ಯಕ್ತಪಡಿಸಿ ಈ ಕೂಡಲೇ ಪಂಚಾಯತ್ ಪಿಡಿಒರನ್ನು ಅಮಾನತು ಮಾಡಬೇಕೆಂದು ಆಗ್ರಹಿಸುತ್ತಿದ್ದಾರೆ. ಮತ್ತು ಪಂಚಾಯತ್ ಇರುವ ಅಡವಿ ಸೋಮನಾಳ್ ಗ್ರಾಮದವರೇ ಆದ ಬಿಲ್ ಕಲೆಕ್ಟರ್ಗಾದರೂ ಈ ಪೂರ್ಣ ಪ್ರಮಾಣದ ಧ್ವಜ ಹಾರಿಸಿದ್ದು ಕಾಣಲಿಲ್ಲವೇ, ಅಥವಾ ಕಂಡರೂ ಯಾರು ಏನು ಮಾಡುತ್ತಾರೆ ಎನ್ನುವ ಅಹಂನಲ್ಲಿ ಬಿಟ್ಟರೆ ಎಂದು ಜನರು ಮಾತನಾಡುತ್ತಿದ್ದಾರೆ. ಒಟ್ಟಿನಲ್ಲಿ ದೇಶದ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ನಿಧನದ ಹಿನ್ನೆಲೆಯಲ್ಲಿ 7 ದಿನಗಳವರೆಗೂ ಅರ್ಧಕ್ಕೆ ಧ್ವಜ ಹಾರಿಸಬೇಕು ಎನ್ನುವ ಸರ್ಕಾರದ ಆದೇಶವನ್ನು ಗಾಳಿಗೆ ತೂರಿ ನಿಯಮ ಉಲ್ಲಂಘನೆ ಮಾಡಿದ ಪಂಚಾಯತ್ ಸಿಬ್ಬಂದಿಗಳ ಮೇಲೆ ಹಿರಿಯ ಅಧಿಕಾರಿಗಳು ಯಾವ ಕ್ರಮ ಕೈಗೊಳ್ಳುತ್ತಾರೋ ಕಾದು ನೋಡಬೇಕು.